ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಆಲ್ರೆಡಿ ಟೈಮ್ 12 ಗಂಟೆ. 12 ಗಂಟೆಯಿಂದ ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಶನಿವಾರ. ಇನ್ನೇನು ಹರ್ಷ ಬರೋ ಟೈಮು ಆಯಿತು. ಸ್ವಲ್ಪ ಅಂದರೆ ಒಂದು ಹಾಫ್ ಆನ್ ಅವರ್ ಬಿಫೋರೇ ಬಂದಿದ್ದೆ, 11:30ಗೆ ಬಂದಿದ್ದೆ ಶಾಪ್ಗೆ. ಬಂದು ಸ್ವಲ್ಪ ಕಸ ಎಲ್ಲ ಹೊಡ್ಕೊಂಡೆ. ಒಂದಿಬ್ಬರು ಪಾರ್ಲರ್ಗೆ ಕಸ್ಟಮರ್ ಬಂದಿದ್ದರು. ಐಬ್ರೋ ಮಾಡಿದ್ದಾದಮೇಲೆ ಇವಾಗ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇದು ಮೊನ್ನೆ ಲಾಗಲ್ಲಿ ತೋರಿಸಿದ್ನಲ್ವ, ಈ ಸೀರೆದು ಡಿಸೈನ್ ಹಾಕ್ಬೇಕು ಅಂತೇಳಿ. ಇದನ್ನು ಹಂಗೆ ಫೋಲ್ಡ್ ಮಾಡಿಕೊಡಿ ಅಂತ ಹೇಳಿದ್ರಲ್ವ, ಹಾಗಾಗಿ ಹಾಗೆ ಫೋಲ್ಡ್ ಮಾಡಿಕೊಡ್ತೀನಿ. ಅಂದರೆ ಇದ್ರೊಳಗೆ ಬ್ಲೌಸ್ ಪೀಸ್ ಏನೂ ತೆಗ್ದಿಲ್ಲ, ಇದನ್ನು ಎಕ್ಸ್ಟ್ರಾ ತೊಗೊಂಡು ಬಂದಿದ್ದಾರೆ. ಅಂದರೆ ಬಾರ್ಡ್ರ್ ಕಲರ್ ಐತಲ್ವ, ಇದಕ್ಕೆ ಮ್ಯಾಚ್ ಮಾಡಿ ತೊಗೊಂಬಂದಿದ್ದಾರೆ. ಮತ್ತು ನಾನು ಈ ಬ್ಲೌಸಿಗೆ ಸ್ಯಾರಿ ಕಲರು, ಆಮೇಲೆ ಸ್ವಲ್ಪ ಬಾರ್ಡ್ರಲ್ಲಿ, ಆಮೇಲೆ ಫುಲ್ಲು ಸೀರೆ ಎಲ್ಲನೂ ಇಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ, ಸಿಲ್ವರ್ ಕಲರ್ ಡಿಸೈನ್ ಬಂದೈತಿ. ನಾನಿವಾಗ ಇದು ಸ್ಯಾರಿ ಕಲರು ಮತ್ತು ಸಿಲ್ವರ್ ಕಲರು ಎರಡು ಕಲರು ಕಾಂಬಿನೇಷನ್ ಮಾಡಿ ಡಿಸೈನನ್ನು ಹಾಕ್ತೀನಿ. ಡಿಸೈನ್ ಎಲ್ಲ ಮುಗಿದ್ಮೇಲೆ ಫಿನಿಶಿಂಗ್ ಯಾವ ಥರ ಬಂದಿತ್ತು ಅಂತೇಳಿ ಹಾಗೆ ನೆಕ್ಸ್ಟ್ ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವತ್ತೊಂದು ಅರ್ಧನಾದರೂ ಮುಗಿಸೋಣ ಅಂತಿದ್ದೀನಿ, ನೋಡಬೇಕು. ಇವತ್ತು ಮತ್ತು ನಾಳೆ ಸಂಡೇ ಅಲ್ವಾ, ಹರ್ಷ ಮನೇಲಿರ್ತಾನೆ. ಸ್ವಲ್ಪ ಅವ್ನು ಮನೇಲಿದ್ದರೆ ಕಿಡಿಗೇಡಿ ಜಾಸ್ತಿ, ಹಾಗಾಗಿ ನೋಡಬೇಕು. ನಾಳೆ ಅರ್ಧ ಹಾಕಿದರೆ ಇವತ್ತು ಅರ್ಧ ಮುಗಿಯುತ್ತೆ, ಇಲ್ಲಾಂದರೆ ಒಂದು ದಿನನೇ ಮುಗಿಸ್ಬಿಡ್ತೀನಿ. ಇವತ್ತು ಮತ್ತು ನಾಳೆ ಹಾಲಿಡೇ ಅಲ್ವಾ, ಹಾಗಾಗಿ ಹರ್ಷ ಮನೆಯಾಗಿರೋದ್ರಿಂದ ಆಗಂಗಿಲ್ಲ. ನೋಡಬೇಕು, ಫಿನಿಶಿಂಗ್ ಆದಮೇಲೆ ನೆಕ್ಸ್ಟ್ ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹಂಗೆ ಇವಾಗ 12 ಗಂಟೆ ಅಂತ ಹೇಳಿದ್ನಲ್ವ, ಹರ್ಷನ್ ಬೇರೆ ಇವಾಗ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಬೇಕು. ಹಾಗಾಗಿ ಸ್ವಲ್ಪ ಶಾಪ್ ಕ್ಲೋಸ್ ಮಾಡಿಕೊಂಡು ಅವನನ್ನು ಕರ್ಕೊಂಬರೋದಕ್ಕೆ ಹೋಗ್ತೀನಿ. ಇವತ್ತಿನ ಲಾಗು ಹೇಗೆ ಹೋಗುತ್ತೆ ಅಂತೇಳಿ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನಿ, ಹಾಗೆ ಲಾಗ್ ಕಂಟಿನ್ಯೂ ಆಗುತ್ತೆ. ನೋಡಿ ಫ್ರೆಂಡ್ಸ, ಇವಾಗ ಹೋಗಿ ಹರ್ಷನ್ ಹೋಗಿ ಸ್ಕೂಲಿಂದ ಕರ್ಕೊಂಬಂದೆ. ಹಾಯ್ ಮಾಡರ್ಷು. ಹಾಯ್ ಹಾಯ್ ಹಾಯ್. ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು, ನಿಮ್ಮ ಮಗ ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡ್ರಿ, ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮ್ನಲ್ಲಿ ಮಕ್ಕಳ ಜೊತೆ ತಾಯಂದ್ರೂ ಕಲಿಬೋದು ಅಂತೇಳಿ ಕಮೆಂಟ್ ಹಾಕಿದ್ರು. ನಿಜ ರೀ, ಎಷ್ಟೋ ಸರಿ ಹುಡುಗರು ಗದ್ದಲದಾಗಾಯಿತು, ಮನೆ ಟೆನ್ಷನ್ನಾಗಾಯಿತು, ನಾವು ಸ್ವಲ್ಪ ಸ್ವಲ್ಪ ಅವ್ರಿಗೆ ಏನಾದರೂ ಹೇಳ್ಕೊಡ್ಬೇಕಂದ್ರೂ ಕೆಲವೊಂದು ಟೈಮ್ ಪಟ್ಟನ ನೆನಪು ಬರೋಂಗಿಲ್ಲ. ಬಟ್ ಮಕ್ಕಳು ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ, ಅವ್ರಿಗೆ ಓದಿಸ್ಬೇಕಾದ್ರೆ ನಮಗೊಂಥರ ನಮ್ಮ ಚೈಲ್ಡ್ಹುಡ್ಡು ರಿಮೆಂಬರ್ ಆದಂಗೆ ಆಗುತ್ತೆ ನೋಡಿರಿ. ನಿಜ ಸಿಸ್ಟರ್, ನೀವು ಕಮೆಂಟ್ ಮಾಡಿದ್ದು. ಮತ್ತು ಎಷ್ಟು ಚೆನ್ನಾಗಿ ಹೇಳುತ್ತೆ ಮುದ್ದು ಬಂಗಾರ ಅಂತೇಳಿ ಕಮೆಂಟ್ ಮಾಡಿದರು. ನಿಜ ರೀ, ಅಂದರೆ ಸ್ಕೂಲ್ಗೆ ಹೋದಾಗಿಂತ ಅಲ್ಲ, ನಾನು ಮನೇಲಿದ್ನಲ್ವ ಅವಾಗಿಂದನೂ ಹೇಳ್ಕೊಡ್ತೀನಿ. ಹಂಗೆ ಏನಾದರೂ ಕಲಿಬೇಕಾದ್ರೆ ತುಂಬ ಇಂಟ್ರೆಸ್ಟಿಂದ ಕಲಿತಾನ. ನಾನು ಹೇಳ್ಕೊಡ್ಲಿಲ್ಲ ಅಂದರೂ ಪದೇ ಪದೇ ಕೇಳಿ ಕೇಳಿ ಕಲಿತಾನ. ಬಟ್ ತನಗೆ ಹಠ ಬಂದರೆ ಆಯ್ತು ರೀ, ನಾವೇನು ಹೇಳ್ಕೊಟ್ರೂ ಕಲಿಯಂಗಿಲ್ಲ, ಆ ಥರ ಹರ್ಷ. ಇವತ್ತು ಸ್ಕೂಲಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ವ, ಇಷ್ಟು ದಿನ ವರ್ಕ್ ಬುಕ್ ಆಯಿತು, ಯೂನಿಫಾರ್ಮ್ ಆಯಿತು, ಏನೂ ಕೊಟ್ಟಿರಲಿಲ್ಲ. ನೀಟಾಗಿ ಕುಂದ್ರಷ್ಟು, ನೀಟಾಗಿ ಕುಂದ್ರು, ಕೈ ಬಿಡು, ಗುಡ್ ಬಾಯ್ ಇಲ್ಲಿ, ನೀಟಾಗಿ ಕೂಡು. ಬಂದ ತಕ್ಷಣ ಇವಾಗ ಪ್ಯಾಂಟ್ ಬಿಚ್ಚನ್ರಿ, ಅಂದರೆ ಸ್ವಲ್ಪ ದೊಡ್ಡದಿತ್ತದು, ಹಾಗಾಗಿ ಬಿಚ್ಚಿದಾನ, ಒಳಗೆ ಶಾರ್ಟ್ಸ್ ಮಾತ್ರ ಹಾಕ್ಕೊಂಡಾನ.
ವರ್ಕ್ ಬುಕ್ಕು ಕೊಟ್ಟಿರಲಿಲ್ಲ, ಇವತ್ತು ಕೊಟ್ಟೋಗಿದ್ರು. ನಾನು ಅಡ್ಮಿಷನ್ ಫೀಸ್ ಮಾತ್ರ ಕಟ್ಟಿದ್ದೆ. ಯೂನಿಫಾರ್ಮ್ದಾಯಿತು, ಆಮೇಲೆ ಬುಕ್ಸಿಂದು ಕಟ್ಟಿರಲಿಲ್ಲ. ಹಾಗಾಗಿ ಯೂನಿಫಾರ್ಮು ಕೊಟ್ಟಾಗ ಯೂನಿಫಾರ್ಮ್ ಫೀ ಕಟ್ತೀನಿ, ಬುಕ್ಸಿಂದು ಕೊಟ್ಟಾಗ ಬುಕ್ಸಿಂದು ಕಟ್ತೀನಿ ಅಂತ ಹೇಳಿ ಬಂದಿದ್ದೆ ಅಡ್ಮಿಷನ್ ಮಾಡಿಸ್ಬೇಕಾದ್ರೆ. ಸರಿ ಮೇಡಮ್ ಅಂತ ಹೇಳಿದರು. ಇವತ್ತು ಬುಕ್ಸ್ ಬಂದಿದ್ವಲ್ಲ, ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇವಾಗ ಕರ್ಕೊಂಬಂದಲ್ಲ ಹರ್ಷನ, ಏನೇನು ಕೊಟ್ಟಿದ್ದಾರೆ ಅಂತೇಳಿ ತೋರಿಸ್ತೀನಿ ಬನ್ನಿ. ಹರ್ಷ ಸ್ಕೂಲಿಗೆ ಹೋಗೋದು ಯಾವ ಸ್ಕೂಲ್ ಅಂತ ಹೇಳಿದ್ರೆ ಭೂತ್ ಭುಜಂಗೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ನೋಡಿ. ಅಂದರೆ ನಾನು ಫ್ರಂಟ್ ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಉಲ್ಟಾ ಕಾಣ್ಸಕತ್ತೈತಿ. ಇದೆಲ್ಲ ಬಾಕ್ಸ್ ಕಾಪಿ ನೋಡ್ರಿ. 1, 2, 3, 4, 5 ಮತ್ತು 6. 6 ಅಷ್ಟು ಆಲ್ಮೋಸ್ಟ್ ಬಾಕ್ಸ್ ಕಾಪಿನ ಕೊಟ್ಟಾರೆ. ಅಂದರೆ LKG ಅಲ್ವಾ ಇವಾಗ, ಹಾಗಾಗಿ LKGಗೆ ಜಾಸ್ತಿ ಈ ಥರ ಬಾಕ್ಸ್ ಕಾಪಿನೇ ಯೂಸ್ ಆಗುತ್ತೆ. ನಾನು ಇಷ್ಟು ದಿನ ಒಂದು 4 ಕಾಪಿ ತೊಗೊಂಬಂದಿದ್ದೆ ರೀ. ಅದನ್ನು ಅದರಲ್ಲೇ ಇಷ್ಟು ದಿನ ಅದನ್ನೇ ಮಾಡ. ಅಂದರೆ ಜಾಸ್ತಿ LKG ಅಂದರೆ ಅ ಆ ಇ ಕಲಿಸ್ತಾರೆ, ABCD ಇವನ್ನೆಲ್ಲ ಲೈನ್ಸಲ್ಲಿ ನೀಟಾಗಿ ಬರೆಯೋಕ್ಕಾಗುತ್ತೆ ಅನ್ನೋದಕ್ಕೋಸ್ಕರ ಆಲ್ಮೋಸ್ಟ್ ಒಂದು ಮಾತ್ರ ಈ ಥರ ರೂಲ್ ಕಾಪಿ ಕೊಟ್ಟಾರ. ಈ ಥರ ಒಂದು ರೂಲ್ ಕಾಪಿ ಕೊಟ್ಟಾರ, ಮತ್ತು ಉಳ್ಕಿದ್ದೆಲ್ಲನೂ ಆಲ್ಮೋಸ್ಟ್ ಬಾಕ್ಸ್ ಕಾಪಿನೇ ಇರೋದು. ಇದಾಗಿದ ನಂತರ ವರ್ಕ್ ಬುಕ್ ಕೊಟ್ಟಾರ ನೋಡ್ರಿ. ಇದು colour book art and activity ಅಂತ ಕೊಟ್ಟಾರ. ಇದರಲ್ಲಿ ಡ್ರಾಯಿಂಗ್ ಬಿಡಿಸೋದು, ಆಮೇಲೆ ಈ ಕಲರ್ ನೋಡಿಬಿಟ್ಟು ಕಲರ್ ಶೇಡ್ ಮಾಡೋದು, ಈ ಥರ ಬುಕ್ಸ್ ಕೊಟ್ಟಾರ. ಹರ್ಷ ನೋಡಿಲ್ಲಿ ಈ ಥರ ಚಂದ ಇತ್ತು. ಆಮೇಲೆ ಇನ್ನೊಂದು ಕನ್ನಡ ಅಕ್ಷರಮಾಲೆ ಅಕ್ಷರಾಭ್ಯಾಸ ಪುಸ್ತಕ ಅಂತ ಕೊಟ್ಟರು ನೋಡ್ರಿ. ನಾನು ಹೇಳಿದ್ನಲ್ವ ಫ್ರಂಟ್ ವಿಡಿಯೋ ಮಾಡ್ತಾ ಇದ್ದೀನಿ, ಹಂಗಾಗಿ ಉಲ್ಟಾ ಕಾಣ್ಸಕತ್ತೈತಿ. ಇದರಲ್ಲಿ ಏನಿಲ್ಲ, ಅ ಆ ಇ ಕ ಖ ಅವನ್ನೆಲ್ಲ ಕೊಟ್ಟಾರ. ಆಮೇಲೆ ಇದೊಂದು ಸೆಮಿಸ್ಟರ್ ಫಾರ್ LKG ಅಂದ್ರೆ ಇದರಲ್ಲಿ ಆಲ್ಮೋಸ್ಟ್ ರೈಮ್ಸು ಅದೆಲ್ಲನೂ ಐತ್ರಿ ಇದ್ರೊಳಗೆ. ಇದೊಂದು ಬುಕ್ಸ್ ಕೊಟ್ಟಾರ,
ಅದ್ರಾಗೇನೈತಿ ಬಿಚ್ಚಿ ಕೊಡು.
ಇದನ್ನು ತೋರಿಸಿದ್ದೀನಿ ಆಲ್ರೆಡಿ. ಇದು same seminar for LKG ಅಂತ ಐತಿ. ಇದು ಸೇಮ್ ಕತೆಗಳ ಥರ ಇರ್ಬೋದು ಅನ್ಸುತ್ತೆ. ಇದು ಸೇಮ್ ವರ್ಕ್ ಬುಕ್ಕು. ಆಲ್ಮೋಸ್ಟ್ ಎಲ್ಲ ಮಿಕ್ಸ್ ಥರ ಕೊಟ್ಟಾರ. ಆಮೇಲೆ ಲಾಸ್ಟಲ್ಲಿ ಶುಕ್ಲಾಂ ವರದರಂ ವಿಷ್ಣು ಇದನ್ನು ಕೊಟ್ಟಾರ ನೋಡ್ರಿ. ಶ್ಲೋಕ ಕೊಟ್ಟಿದ್ದಾರೆ ನೋಡ್ರಿ ಬುಕ್ಸಲ್ಲಿ, ಸರಸ್ವತಿದು, ಆಮೇಲೆ ವಿನಾಯಕಂದು, ಮತ್ತು ಆಮೇಲೆ ವಂದನೆ ಗೀತೆನೂ ಕೊಟ್ಟಿದ್ದಾರೆ ಇದರಲ್ಲಿ. ಮತ್ತು ಈ ಕಡೆ ಸೇಮ್ ಅದನ್ನೇ ಅಲ್ಫಾಬೆಟ್ಸ್ನೇ ಕೊಟ್ಟಿದ್ದಾರೆ ಇದರಲ್ಲಿ. LKG ಅಲ್ವಾ ಈ ಸರಿ ಅಡ್ಮಿಷನು, ಅಬ್ಬಬ್ಬ ಅಂದರೆ ಒಂದು 4ರಿಂದ 5 ವರ್ಷ, 3.5 ವರ್ಷ ಮಕ್ಕಳೇ ಇರ್ತಾರಲ್ವ, ಅವ್ರು ಏನು ಕಲಿಬೇಕು ಅಷ್ಟು ಮಾತ್ರ ಕೊಟ್ಟಿದ್ದಾರೆ. ಆಮೇಲೆ ಇದೊಂದು ಅಪ್ಸರ ಪೆನ್ಸಿಲ್ ಬಾಕ್ಸ್ ಕೊಟ್ಟಾರ ನೋಡ್ರಿ. ಇದರಲ್ಲಿ 2, 4, 2, 4, 6, 8, 10, 10 ಅದಾವ ನೋಡ್ರಿ ಇದರಲ್ಲಿ ಪೆನ್ಸಿಲ್. ದಿನ ಒಂದು ಇವಾಗ ಹತ್ತತ್ರ ಹರ್ಷ ಸ್ಕೂಲಿಗೆ ಹೊಂಟು 1.5 ತಿಂಗಳಾಯ್ತಲ್ರಿ. 2 ದಿನಕ್ಕೊಂದು 2 ದಿನಕ್ಕೊಂದು ಸೀಸು ಕೇಳ್ತಾನ, ಕೊಡಿಸ್ದಂಗೆಲ್ಲ ಒಟ್ಟಲ್ಲೇ ಹುಡುಗರಲ್ವ, ಸಣ್ಣ ಹುಡುಗರು ಯಾರಾದರೂ ತಗೊಂಬಿಡ್ತಾರ. ಆಮೇಲೆ ಇದೊಂದು ಕಲರ್ ಬಾಕ್ಸು ಒಟ್ಟು ಇಷ್ಟು ಕೊಟ್ಟಾರ ನೋಡ್ರಿ. ಇದಕ್ಕೆ ಟೋಟಲ್ ಅಮೌಂಟು ನಾನು ಹಾಗೆ ಕರ್ಕೊಂಬರೋಣ ಅಂತ ಹೋಗಿದ್ದೆ, ಬಟ್ ಅವ್ರು ಬುಕ್ಸ್ ಕೊಟ್ರಲ್ವ, ನಾನು ಅಮೌಂಟನ್ನು ಒಯ್ದಿರಲಿಲ್ಲ ಮತ್ತು ಫೋನನ್ನು ಒಯ್ದಿರಲಿಲ್ಲ. ಇಲ್ಲಾಂದರೆ ಅಲ್ಲೇ ಫೋನ್ಪೇ ಮಾಡಿ ಬಂದುಬಿಡ್ತಿದ್ದೆ. ಸುಮ್ಮನೆ ಗಲಾಟೆ ಮಾಡಿಬಿಡು. ನಾನು ಅಲ್ಲೇ ಅಮೌಂಟ್ ಒಯ್ದಿದ್ರೆ ಅಮೌಂಟ್ ಕೊಟ್ಟು ಬರ್ತಿದ್ದೆ. ಹಾಗೆ ಫೋನ್ಪೇ ಮಾಡಿ ಬರೋಣ ಅಂತೇಳಿ ಡೈಲಿ ಫೋನ್ ಒಯ್ತಿದ್ದೆ, ಇವತ್ತು ಬಿಟ್ಟು ಹೋಗಿದ್ದೀನಿ. ಹಾಗಾಗಿ ನಂಬರ್ ಬರೆಸ್ಕೊಂಬಂದಿದ್ದೀನಿ. ಹೋದ ತಕ್ಷಣ ಫೋನ್ಪೇ ಮಾಡ್ತೀನಿ ಅಂತೇಳಿ ಸರ್ದು ನಂಬರ್ ಬರ್ಸ್ಕೊಂಬಂದಿದ್ದೀನಿ. ಟೋಟಲ್ಲು ಈ ಬುಕ್ಸಿಂದ ಅಮೌಂಟ್ ಬಂದುಬಿಟ್ಟು 1160 ನೋಡಿರಿ. ಚೀಟಿ ಬರ್ಕೊಟ್ರೆ ಇವಾಗ ಫೋನ್ಪೇ ಮಾಡಬೇಕು. ಜಸ್ಟ್ ಇವಾಗ ಬಂದೆ ನಾನು, ಬಂದು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ರಾಯು ಅಣ್ಣ ನಂಗೆ ಅಕ್ಕೆಂಬಂದಿಯೇನ ರಾಯು ಆಕ್ರಿ. ಎತ್ಗೆ ಎತ್ಗೆ ಅಂತೇಳಿ ಗಂಟು ಬಿದ್ದಿದ್ದು ನೋಡ್ರಿ. ಹಾಗೆ ಮ್ಯಾಲೆ ಕುಂದ್ರಸಂದಿದ್ನೆಲ್ಲ, ನನ್ನ ಮೇಲ್ ತೊಗೊಂಡು ಹಂಗೆ ಆಟ ಆಡಕತ್ತಾನ ನೋಡ್ರಿ. ಔಕ್ ಮಾಡಕ್ಕೆ ಕುಂತೈತಿ. ಆಕ್ರಿ ಆಕ್ರಿ. ಈತ್ ನೋಡಿ ಸಾಯಬ್ಬ ಬರೇ ಪೆನ್ಸಿಲ್ ತಗೊಳೋದು, ಕೆತ್ತದು ಕೆತ್ತದು, ಪೆನ್ಸಿಲ್ ಮೆಂಡ್ ಮಾಡಿಬಿಡೋದು ನೋಡ್ರಿ. ಈಗಾಗಲೇ ಒಂದು ಕೆತ್ತೇನ್ರಿ, ಆಗಲೇ ಮತ್ತೆ ಒಂದು ಕೆತ್ತಕುಂತಾನ ನೋಡ್ರಿ. ಎದಕ್ಕೆ ಕೆತ್ತಕುಂತಿ ಅದನ್ನು?
ತರಕಾರಿ ಬರವಲ್ದು ನೋಡ್ರಿ.
ಓ ನೋರುಲ್ಲಿ.
ಬರವಲ್ದು ನೋಡ್ರಿ.
ಅದನ್ನ ಎದಕ್ಕೆ ಕೆತ್ತಕುಂತಿಯಪ್ಪ? ಬರೇ ಉದ್ದನ್ ಪೆನ್ಸಿಲ್ ಕಣ್ಣಂದ್ರೆ ಮಂಡು ಮಾಡಂಗಾಗುತ್ತಾನ? ಹ್ಞೂ ಹರ್ಷ, ಹರ್ಷ ಏನು ಮಾಡಕುಂತಿಪ್ಪ?
ಏನು ಮಾತಾಡೋ ತರಕಾರಿ ತೆಗೆದ್ರು ಅಂದ.
ಮಿಸ್ ಏನು ಹೇಳ್ಕೊಟ್ರಮ್ಮ ಇವತ್ತು?
ಬಿಸಿ ಬಿಸಿ.
ABCD ಬರ್ತಾವನ? ABCD ಹೇಳು.
ABCD ಹೇಳ್ಕೊಟ್ಟಾರ.
ಈ ABCD ಅಷ್ಟ ಹೇಳ್ಕೊಟ್ರನ? ಹ್ಞೂ. ಅಲ್ಲಿ ನೋಡ್ರಿ ನಮ್ಮ ಸಣ್ಣ ಗುಂಡ ಸುಮ್ಮನೆ ಆಟ ಆಡಕುಂತಾನ. ಈತ ಸುಮ್ಮನೆ ಆಟ ಆಡಿದ್ರೆ ಗಪ್ಪನೆ ಆಡ್ತಾನೆ ರೀ. ಇಲ್ಲಿ ಆಟ ಮಾಡಕತ್ರ ಸಿಕ್ಕಾಪಟ್ಟೆ ಆಟ ಮಾಡ್ತಾನೆ ರೀ. ಎತ್ತಿನ ತನ ಬಿಡಂಗಿಲ್ಲ, ಹಂಗೆ ಎತ್ಗಂಡಂದ್ರೆ ತಳಗಿಳಿಯಂಗಿಲ್ಲ.
ಇವಾಗ ಸುಮ್ಮನೆ ಆಟ ಆಡಕ್ಕೆ ನೋಡ್ರಿ.
ಹಾಗೆ ನೋಡಿ, ಸ್ವಲ್ಪ ಹೊತ್ತು ಶಾಪಲ್ಲಿ ಫ್ರೀ ಇದ್ನಲ್ವ, ಹಾಗಾಗಿ ಹರ್ಷಗೆ ಹೋಮ್ವರ್ಕ್ ಮಾಡಿಸ್ಬಿಟ್ರಾಯ್ತು ಅಂತೇಳಿ ಮಾಡಿಸ್ತಾ ಇದ್ದೀನಿ. ಇವಾಗ LKG ಅಲ್ರಿ, ಹಂಗಾಗಿ 1 2 3 ABCD ಮತ್ತು I ಅಷ್ಟೇ ಹಾಕಿರ್ತಾರೆ. ನಾನು ವೀಡಿಯೋ ಮಾಡ್ಬೇಕಂತೇಳಿ ಫೋನ್ ಇಟ್ಟಿದ್ನಲ್ರಿ, ನನ್ನ ಸಣ್ಣ ಮಗ ನೋಡ್ರಿ ಬಂದು ಫೋನ್ ಮುಂದೆನೇ ಹಿಡ್ಕೊಂಡು ನಿಂತಿದ್ದಾನೆ. ರಾಯು ಬಂದ್ನಲ್ರಿ, ಹೋಮ್ವರ್ಕ್ ಮಾಡ್ಸೋಕ್ಕಾಗಲಿಲ್ಲ, ಹಾಗಾಗಿ ಒಂದು ಪೇಜ್ ಮಾತ್ರ ಮಾಡಿಸಿ ಮುಚ್ಚಿಟ್ಬಿಟ್ಟೆ. ಹಾಗೆ ಸೈಡಲ್ಲಿ ಡಿಸೈನ್ ಹಾಕೋದಕ್ಕೆ ಮಷೀನನ್ನು ಸ್ಟಾರ್ಟ್ ಮಾಡಿದ್ದೆ. ಹಾಗಾಗಿ ಅಲ್ಲಿ ಸೌಂಡ್ ಬರ್ತಾ ಇದೆಯಲ್ವ, ಹಾಗಾಗಿ ಇಲ್ಲಿ ಎತ್ಕೊಂಡು ಕುಂತ್ರೆ ಆ ಕಡೆನೇ ನೋಡ್ತಿದ್ದ ರಾಯು. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.